ದೇಶದಲ್ಲಿ ದಿನದಿಂದ ದಿನಕ್ಕೆ ಸೈಬರ್ ವಂಚನೆಗಳು ಹೆಚ್ಚಳ ಆಗ್ತಾ ಇದ್ದಾವೆ. ಒಂದೇ ವರ್ಷದಲ್ಲಿ 22,845 ಕೋಟಿ ರೂಪಾಯಿ ವಂಚನೆ ಆಗಿದೆ. ದೇಶದಲ್ಲಿ ಇಷ್ಟೊಂದು ಸೈಬರ್ ದಾಳಿಗಳು ಹೆಚ್ಚಾಗ್ತಾ ಇರೋದಕ್ಕೆ ಕಾರಣ ಏನು? ನಮಸ್ಕಾರ. ಇಂದಿನ ದಿನಗಳಲ್ಲಿ ಸೈಬರ್ ವಂಚನೆ ಅವ್ಯಾಹತವಾಗಿ ನಡೀತಾ ಇದೆ. ಜನರು ಈ ರೀತಿಯ ವಂಚನೆಗಳಿಗೆ ಸಿಲುಕಿ ಸಾಕಷ್ಟು ನೋವನ್ನು ಅನುಭವಿಸುವಂತಾಗಿದೆ. ಅಷ್ಟೇ ಅಲ್ಲ, ಹಣವನ್ನು ಕೂಡ ಕಳೆದುಕೊಳ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಇಂತಹ ಪ್ರಕರಣಗಳ ಸಂಖ್ಯೆಯು ಕೂಡ ಏರಿಕೆನೆ ಕಾಣ್ತಾ ಇದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಸೈಬರ್ ವಂಚಕರ ಬಗ್ಗೆ ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಓದಿದವರೇ ಇದರಲ್ಲಿ ಮತ್ತೆ ಮತ್ತೆ ಮೋಸಕ್ಕೆ ಸಿಲುಕ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದು ನಿವೃತ್ತಿಯಾಗಿ ಬಂದವರು ಕೂಡ ಈ ವಂಚನೆಯ ಜಾಲಕ್ಕೆ ಮೋಸ ಹೋಗಿ ಜೀವವನ್ನ ಕಳೆದುಕೊಂಡಿದ್ದ ಉದಾಹರಣೆಗಳು ಇದ್ದಾವೆ. ತಂತ್ರಜ್ಞಾನ ಬೆಳವಣಿಗೆ ಆದಂತೆ ಅದೇ ತಂತ್ರಜ್ಞಾನವನ್ನು ಬಳಸಿ ಖದಿಮರು ಜನರನ್ನ ಹೆದರಿಸಿ ಮರಳು ಮಾಡಿ ಹಣವನ್ನ ದೋಚ್ತಾ ಇದ್ದಾರೆ. ಇನ್ನು ವಿದ್ಯಾವಂತರೇ ಹೆಚ್ಚು ವಂಚಕರ ಜಾಲದಲ್ಲಿ ಸಿಲುಕ್ತಾ ಇರೋದು ವಿಷಾದಕರ ಸಂಗತಿ. ಇನ್ನು ವಂಚನೆಯ ಮತ್ತೊಂದು ಮಾದರಿ ಈ Digital Arrest. ಇದು ಸೈಬರ್ ಅಪರಾಧ ಪ್ರಕರಣ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಈ Digital Arrest ಅನ್ನೋ ಆನ್ಲೈನ್ ವಂಚನೆ ಪ್ರತಿನಿತ್ಯ ವರದಿ ಆಗ್ತಾನೇ ಇದೆ. ಈ ಆನ್ಲೈನ್ ವಂಚಕರು ತಾವು ಪೊಲೀಸ್ ಅಧಿಕಾರಿಗಳು, ಸಿಬಿಐ ಏಜೆಂಟರು, ತೆರಿಗೆ ಅಧಿಕಾರಿಗಳು ಅನ್ನೋ ಸೋಗಿನಲ್ಲಿ ಕರೆ ಮಾಡಿ ಜನರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರು ಇಂತಹ ಕರೆಗಳಿಗೆ ಭಯಗೊಂಡು ತಕ್ಷಣ ವಂಚಕರು ಹೇಳಿದಷ್ಟು ಹಣವನ್ನ ಅವ್ರು ಕೊಡ್ತಾ ಇದ್ದಾರೆ. ಜನರ ಭಯವನ್ನೇ ಇವರು ಬಂಡವಾಳವನ್ನ ಮಾಡಿಕೊಂಡಿರೋ ಆನ್ಲೈನ್ ವಂಚಕರು ನಿರಂತರವಾಗಿ ಅಮಾಯಕರಿಂದ ಹಣದ ಸುಲಿಗೆಯನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ಸುಶಿಕ್ತರು ಕೂಡ ಇಂತಹ ಡಿಜಿಟಲ್ ಅರೆಸ್ಟ್ನಿಂದ ಹಣವನ್ನು ಕಳೆದುಕೊಂಡಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಭಾರತದಲ್ಲಿ ಸೈಬರ್ ಅಪರಾಧ ಪ್ರಕರಣಗಳು ವೇಗವಾಗಿಯೇ ಹೆಚ್ಚುತ್ತಾ ಇದೆ. ಪ್ರತಿನಿತ್ಯ ಸೈಬರ್ ವಂಚನೆಗೆ ಸಂಬಂಧಿಸಿದ ಘಟನೆಗಳು ವರದಿ ಆಗ್ತಾ ಇದೆ. ಈಗ ಸೈಬರ್ ಅಪರಾಧ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದೆ. ಈ ಅಂಕಿಅಂಶಗಳು ಆತಂಕವನ್ನು ಸೃಷ್ಟಿ ಮಾಡುತ್ತೆ. ಜುಲೈ 22ರಂದು ಸೈಬರ್ ಅಪರಾಧಕ್ಕೆ ಸಂಬಂಧಿಸಿದ ಡೇಟಾವನ್ನು ಗೃಹ ವ್ಯವಹಾರಗಳ ರಾಜ್ಯ ಸಚಿವ ಬಂಡಿ ಸಂಜಯ್ ಕುಮಾರ್ ಲೋಕಸಭೆಯಲ್ಲಿ ಪ್ರಸ್ತುತಪಡಿಸಿದ್ದಾರೆ. 2024ರಲ್ಲಿ ದೇಶದಾದ್ಯಂತ ನಾಗರಿಕರಿಗೆ ಒಟ್ಟು 22,845.73 ಕೋಟಿ ರೂಪಾಯಿ ವಂಚನೆಯನ್ನು ಮಾಡಲಾಗಿದೆ. ಇದು ಕಳೆದ ವರ್ಷಕ್ಕಿಂತ ಸುಮಾರು 206%ನಷ್ಟು ಹೆಚ್ಚು. ಅಂದರೆ 2023ರಲ್ಲಿ ಈ ನಷ್ಟ 7,465.18 ಕೋಟಿ ರೂಪಾಯಿಗಳಷ್ಟಿತ್ತು. ಕಳೆದ ವರ್ಷ ಸೈಬರ್ ದಾಳಿಯಿಂದ 7,465.18 ಕೋಟಿ ರೂಪಾಯಿನ ಕಳೆದುಕೊಂಡ್ರೆ, ಈ ವರ್ಷ ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳ ಹೊರತಾಗಿಯೂ ಕೂಡ ನಾಗರಿಕರು 22,845 ಕೋಟಿ ರೂಪಾಯಿನ ಕಳೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಗೃಹ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಎರಡು ವೇದಿಕೆಗಳಾದ ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ ಮಾಡೋ ಪೋರ್ಟಲ್ ಮತ್ತು ನಾಗರಿಕ ಹಣಕಾಸು ಸೈಬರ್ ವಂಚನೆ ವರದಿ ಮತ್ತು ನಿರ್ವಹಣಾ ವ್ಯವಸ್ಥೆಯಿಂದ ಈ ಅಂಕಿಅಂಶಗಳನ್ನು ಸಂಗ್ರಹಿಸಲಾಗಿದೆ. ಜೊತೆಗೆ ಈ ಎರಡೂ ವೇದಿಕೆಗಳು ದೇಶದಾದ್ಯಂತ ಸೈಬರ್ ಅಪರಾಧ ಪ್ರಕರಣಗಳನ್ನು ಮೇಲ್ವಿಚಾರಣೆ ಮಾಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
2024ರಲ್ಲಿ NCRP ಮತ್ತು CFCFRMSನಲ್ಲಿ 36,37,288 ಪ್ರಕರಣಗಳು ದಾಖಲಾಗಿದ್ದಾವೆ. 2023ರಲ್ಲಿ ಸೈಬರ್ ವಂಚನೆಯ ಪ್ರಕರಣಗಳ ಸಂಖ್ಯೆ 24,42,978 ಆಗಿತ್ತು ಅಂತ ಹೇಳಿದ್ದಾರೆ. ಇನ್ನು ಸರ್ಕಾರ ಹಂಚಿಕೊಂಡಿರೋ ದತ್ತಾಂಶದ ಪ್ರಕಾರ ಕಳೆದ 3 ವರ್ಷಗಳಲ್ಲಿ ಸೈಬರ್ ಅಪರಾಧಗಳು ಭಾರಿ ಪ್ರಮಾಣದಲ್ಲಿ ಏರಿಕೆಯನ್ನು ಕಂಡಿದೆ. 2022ರಲ್ಲಿ 10,29,026 ಪ್ರಕರಣಗಳು ವರದಿಯಾಗಿದ್ದಾವೆ. ಇನ್ನು 2023ರಲ್ಲಿ ಇದು 15,96,493ಕ್ಕೆ, ಅಂದರೆ ಸುಮಾರು 55% ಹೆಚ್ಚಳ ಆಗಿದೆ. ಇನ್ನು 2024ರಲ್ಲಿ 22,68,346 ಪ್ರಕರಣಗಳು ವರದಿಯಾಗಿದೆ. ಇದು ಕಳೆದ ವರ್ಷಕ್ಕಿಂತ 42% ಹೆಚ್ಚಾಗಿದೆ. ಇದಲ್ಲದೆ ನಾವು ಆರ್ಥಿಕ ಸೈಬರ್ ವಂಚನೆ ಪ್ರಕರಣಗಳ ಬಗ್ಗೆ ಮಾತ್ರ ಮಾತಾಡಿದ್ರೆ 2024ರಲ್ಲಿ NCRP ಮತ್ತು CFCFRMSನಲ್ಲಿ 36,37,288 ಘಟನೆಗಳು ದಾಖಲಾಗಿದ್ದಾವೆ. ಆದರೆ 2023ರಲ್ಲಿ ಅಂತಹ ಪ್ರಕರಣಗಳ ಸಂಖ್ಯೆ 24,42,978 ಆಗಿತ್ತು. ಇನ್ನು ಸೈಬರ್ ಅಪರಾಧಗಳನ್ನು ತಡೆಗಟ್ಟೋದಕ್ಕೆ ಸರ್ಕಾರ ಹಲವು ಹಂತಗಳಲ್ಲಿ ಕೆಲಸವನ್ನ ಮಾಡ್ತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇಲ್ಲಿವರೆಗೂ ಪೊಲೀಸರು ಮತ್ತು ಇತರ ಏಜೆನ್ಸಿಗಳ ಸಹಾಯದಿಂದ 9.42 ಲಕ್ಷಕ್ಕೂ ಹೆಚ್ಚು ಸಿಮ್ ಕಾರ್ಡ್ಗಳನ್ನು ನಿರ್ಬಂಧಿಸಲಾಗಿದೆ. ಇದಲ್ಲದೆ 2,63,348 ಮೊಬೈಲ್ IMEI ಸಂಖ್ಯೆಗಳನ್ನು ಮುಚ್ಚಲಾಗಿದೆ. 11 ಲಕ್ಷ ಅನುಮಾನಾಸ್ಪದ ಡೇಟಾವನ್ನು ಬ್ಯಾಂಕುಗಳು ಮತ್ತು ಹಣಕಾಸು ಸಂಸ್ಥೆಗಳೊಂದಿಗೆ ಹಂಚಿಕೊಳ್ಳಲಾಗಿದೆ. ಜೊತೆಗೆ ಸೈಬರ್ ದಾಳಿಯ ಡಿಜಿಟಲ್ ನಕ್ಷೆ ಮೂಲಕ ಅಪರಾಧಿಗಳನ್ನು ಪತ್ತೆ ಹಚ್ಚೋ ಕೇಂದ್ರ ಸರ್ಕಾರ ಪ್ರತಿಬಿಂಬ ಮಾಡ್ಯೂಲ್ ಅನ್ನು ಆರಂಭ ಮಾಡಿದೆ. 24 ಲಕ್ಷ ನಕಲಿ ಖಾತೆಗಳನ್ನು ಗುರುತಿಸಲಾಗಿದೆ ಮತ್ತು ಅವುಗಳ ಮೂಲಕ 4,631 ಕೋಟಿ ರೂಪಾಯಿಗಳನ್ನು ಉಳಿಸಲಾಗಿದೆ. ಈ ಮಾಡ್ಯೂಲ್ ಸಹಾಯದಿಂದ 10,599 ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಅಂತ ಸಚಿವರು ಮಾಹಿತಿಯನ್ನ ನೀಡಿದ್ದಾರೆ. 2021ರಲ್ಲಿ ಪ್ರಾರಂಭ ಮಾಡಲಾದ CFCFRMS portal ಮೂಲಕ ಇಲ್ಲಿಯವರೆಗೂ ಕೂಡ 5,489 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಮೊತ್ತವನ್ನು ವಂಚಕರ ಕೈಗೆ ಸಿಲುಕದಂತೆ ಉಳಿಸಲಾಗಿದೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಸಚಿವರು, ಆನ್ಲೈನ್ ವಹಿವಾಟುಗಳನ್ನು ಮಾಡುವಾಗ ಜನರು ಬಹಳ ಜಾಗರೂಕರಾಗಿರಬೇಕು. ಯಾವುದೇ ಅಪರಿಚಿತ ಲಿಂಕನ್ನು ಕ್ಲಿಕ್ ಮಾಡಬೇಡಿ ಮತ್ತು ಯಾವುದೇ ರೀತಿಯ ವಂಚನೆ ಸಂಭವಿಸಿದಲ್ಲಿ ತಕ್ಷಣವೇ NCRP ಪೋರ್ಟಲ್ನಲ್ಲಿ ಅಥವಾ ಪೊಲೀಸರಿಗೆ ಈ ಬಗ್ಗೆ ದೂರನ್ನು ನೀಡಿ ಅಂತ ಸಚಿವರು ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೋಡಿದ್ರಲ್ಲ, ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚನೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಲವು ಜನರು ಇಂತಹ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ಹಣ, ನೆಮ್ಮದಿ, ಜೀವನವನ್ನು ಎಲ್ಲವನ್ನೂ ಕೂಡ ಕಳೆದುಕೊಳ್ತಾ ಇದ್ದಾರೆ. ಪೊಲೀಸರು ಈ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ರೂ ಕೂಡ ಇನ್ನು ಸೈಬರ್ ವಂಚನೆಗಳು ಎಗ್ಗಿಲ್ಲದೇ ಈ ದೇಶದಲ್ಲಿ ನಡೀತಾ ಇದೆ. ಸೈಬರ್ ವಂಚನೆ ಮಾಡೋರು ಯಾವ ರೀತಿಯಲ್ಲಿ ಬೇಕಾದರೂ ಕೂಡ ನಿಮಗೆ ವಂಚನೆಯನ್ನು ಮಾಡಬಹುದು. ಯಾವುದೇ ಅಪರಿಚಿತ ಲಿಂಕನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಆನ್ಲೈನ್ ವ್ಯವಹಾರವನ್ನು ಮಾಡಬೇಕಾದಾಗ ಜಾಗರೂಕರಾಗಿರಿ. ಇನ್ನೊಂದು ರೀತಿಯ ವಂಚನೆ ಮಾಡೋದಕ್ಕೆ ವಂಚಕರು ಬೇರೆ ಬೇರೆ ನಂಬರ್ಗಳಿಂದ ನಿಮಗೆ ಕಾಲ್ ಮಾಡಬಹುದು. ಕರೆ ಬಂದಾಗ ಆ ಕಾಲನ್ನು ನಿರ್ಲಕ್ಷ್ಯ ಮಾಡಿ. ಅಕಸ್ಮಾತ್ ನೀವೇನಾದರೂ ಕಾಲನ್ನು ಪಿಕ್ ಮಾಡಿಬಿಟ್ರೆ ಬೆದರಿಕೆಗೆ ಹೆದರಿ ಅವರಿಗೆ ಹಣವನ್ನು ಕಳಿಸೋದಕ್ಕೆ ಹೋಗಲೇಬೇಡಿ. ಕೂಡಲೇ ಮತ್ತೊಂದು ಫೋನ್ನಿಂದ 112ಗೆ ಕರೆ ಮಾಡಿ ಅಥವಾ ಸೈಬರ್ ಕ್ರೈಮ್ ಸಹಾಯವಾಣಿ 1930ಗೆ ಕರೆ ಮಾಡಿ ದೂರನ್ನು ದಾಖಲು ಮಾಡಿ. ಇದು ಕೂಡ ನಿಮಗೆ ಗೊತ್ತಾಗದೇ ಇದ್ದರೆ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಪಕ್ಕದಲ್ಲಿರೋರು ಅಥವಾ ನಿಮ್ಮ ಆಪ್ತರ ಬಳಿ ಈ ಬಗ್ಗೆ ನೀವು ಹೇಳ್ಕೊಳ್ಳಿ.